ಶ್ರೀ ಗುರುಭ್ಯೋ ನಮಃ. ಪೂಜ್ಯರಾದ ಶಿವಂ ಗುರುಗಳಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಇದು ಚಕ್ರವರ್ತಿನಿ ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ದಿವ್ಯಾ. ಸೊ ಇವತ್ತು ನಾವು ಮಾತಾಡೋಕ್ಕೆ ಹೊರಟಿರೋದು ಯೋಗಗಳ ಬಗ್ಗೆ. ಸೊ ಪ್ರತಿಯೊಂದು ಜಾತಕದಲ್ಲೂ ಅವರು ಒಂದಷ್ಟು ಯೋಗಗಳನ್ನು ಹೊತ್ತು ತಂದಿರ್ತಾರೆ. ಯೋಗಗಳಂದ್ರೇನು, ಅದು ಯಾವ ಥರ ಅಂದರೆ ನೋಡಿ, ಈಗ ಎಕ್ಸಾಂಪಲ್ ನಾನು ಹೇಳ್ತೀನಿ. ಸಂಕಲ್ಪ ಸಿದ್ಧಿ ಯೋಗ ಅಂತ ಜಾತಕದಲ್ಲಿ ಇತ್ತು ಅಂತಂದರೆ, ಜಾತಕಸ್ಥರು ಅವರು ಏನನ್ನು ಸಂಕಲ್ಪ ಮಾಡ್ತಾರೆ ಅದೆಲ್ಲದನ್ನು ಜೀವನದಲ್ಲಿ ಪಡ್ಕೊತಾರೆ ಅಂತ. ಈ ರೀತಿಯ ಒಂದು ಯೋಗ ಅವರು ಹಿಂದಿನ ಜನ್ಮದಲ್ಲಿ ದೈವಭಕ್ತಿ ಇರೋದ್ರಿಂದ ಮತ್ತು ಅವರ ತಾಯಿ ಹೆಚ್ಚಿನ ದೈವಭಕ್ತರಾದ್ರಿಂದ ಈ ರೀತಿಯಾದಂಥ ಒಂದು ಯೋಗ ಜಾತಕದಲ್ಲಿ ಬಂದಿರುತ್ತೆ. ಸೊ ಈ ಯೋಗ ನಮಗಿದೆಯಾ, ನಾವು ಏನು ಮಾಡಬೇಕು ಅಂತೆಲ್ಲ ನಮಗೆ ಮುಂಚೆನೇ ಗೊತ್ತಿರಬೇಕು. ಯೋಗ ಇದ್ದರೆ ಅದರ ಪ್ರಯೋಜನ ಪಡ್ಕೊಳ್ಳೋದು ಹೇಗೆ ನೋಡಿ. ಈಗ ಯಾರಿಗಾದರೂ ಸಂಕಲ್ಪ ಸಿದ್ಧಿ ಯೋಗ ಅಂತ ಇದೆ ಅಂದರೆ ಅವರು ಜಸ್ಟ್ ವಿಶ್ ಮಾಡಬೇಕಷ್ಟೇ, ಅಂದರೆ ಸಂಕಲ್ಪ ಮಾಡಬೇಕು, ನನಗೆ ಈ ರೀತಿ ಆಗಬೇಕು, ಈ ರೀತಿಯಾದಂಥ ಒಂದು ಕೆಲಸ ಬೇಕು, ಈ ರೀತಿಯಲ್ಲಿ ನಡಿಬೇಕು ನನ್ನ ಜೀವನ. ಅವ್ರು ಏನನ್ನ ವಿಶ್ ಮಾಡ್ತಾರೆ ಅದು ನಡೀತಾ ಇರುತ್ತೆ. ಆದರೆ ಈ ಜಾತಕಸ್ಥರಲ್ಲಿ ಏನಾಗಿರುತ್ತೆ ಅಂದರೆ ಅವ್ರಿಗೆ ಈ ಯೋಗ ಇದೆ ಅಂತ ಗೊತ್ತಿರಲ್ಲ. ಅವ್ರೇನು ಮಾಡ್ತಿರ್ತಾರೆ, ಅವ್ರಿಗೆ ಅವ್ರ ಮೇಲೆ ಸೆಲ್ಫ್ ಡೌಟ್ ಇರುತ್ತೆ ಮತ್ತು ಅವ್ರವ್ರನ್ನ ಪ್ರಶ್ನೆ ಮಾಡ್ಕೋತಾರೆ, ಜೊತೆಗೆ ಅವ್ರಿಗೆ ನಂಬಿಕೆ ಇರಲ್ಲ, ನೆಗೆಟಿವ್ ಸಹ ವಿಶ್ ಮಾಡ್ತಿರ್ತಾರೆ. ಸೊ ಈ ಎಲ್ಲದರ ಪ್ರಭಾವ ಏನಾಗುತ್ತೆ ಅಂದರೆ, ಅವರು ವಿಶ್ ಮಾಡಿದ್ರೆ ಆಗುತ್ತೆ ಅಂದಮೇಲೆ ಅದು ಪಾಸಿಟಿವ್ ವಿಶ್ ಮಾಡಿದ್ರೂ ಆಗುತ್ತೆ, ನೆಗೆಟಿವ್ ವಿಶ್ ಮಾಡಿದ್ರೂ ಆಗುತ್ತೆ. ಸೊ ಯಾವಾಗಲೂ ಅವರು ಪಾಸಿಟಿವ್ ವಿಶ್ ಮಾಡಿಕೊಂಡು ಅವ್ರಿಗೆ ಏನನ್ನ ಬೇಕೋ ಅದನ್ನು ಸಾಧಿಸ್ಕೊಂಡು ಮುಂದೆ ಹೋಗೋದಿರುತ್ತೆ. ಫಸ್ಟು ನಿಮಗೆ ಜಾತಕದಲ್ಲಿ ಯಾವ ಯೋಗ ಇದೆ ಅಂತ ತಿಳ್ಕೊಬೇಕು ಅಂತಂದರೆ, ಜಾತಕದ ಒಂದು ಪರಿಶೀಲನೆ ಅನ್ನೋದು ಕರೆಕ್ಟಾಗಿರುವಂಥ ಒಂದು ಗುರುಗಳ ಹತ್ರ ಚೆಕ್ ಮಾಡಿಸ್ಕೋಬೇಕಾಗತ್ತೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಕಾಣಿಸ್ತಾ ಇರೋ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು.